ಕಲ್ಯಾಣ ರಾಯಚೂರು ಇವರ ವತಿಯಿಂದ ಡಿಸೆಂಬರ್ 21, 2025ರಂದು ರಾಷ್ಟ್ರೀಯ ಪಲ್ಸ್ ಪೋಲಿಯೋ ಕಾರ್ಯಕ್ರಮವಿದ್ದು, ತಮ್ಮ ಊರಿನ 0ರಿಂದ 5 ವರ್ಷದೊಳಗಿನ ಎಲ್ಲ ಮಕ್ಕಳನ್ನು ಪಲ್ಸ್ ಪೋಲಿಯೋ ಬೂತ್ಗೆ ಕರೆದುಕೊಂಡು.
ಏನ್ ಮಾಡಕತ್ತಿಲ್ಲ?
ಏ, ಏನಿಲ್ಲ, ಸುಮ್ಮನಿರಲಿ ಅಪ್ಪ.
ಏಯ್, ಆ ಫೋನ್ ಬಿಟ್ಟು ನಾಳೆ ಸಂಡೇ ಐತಿ, ಏನನ್ ಪಾರ್ಟಿ ಗೀಟಿ ಮಾಡಕ್ ಹೋಗ್ ನಡಿ. ಅದನ್ ಬಿಡು, ಎಷ್ಟೊತ್ ನೋಡ್ತಿ?
ಏ, ನಾಳೆ ನನ್ ಕೆಲ್ಸ ಐತಿ, ನಾನು ಎಲ್ಲಿಗೆ ಬರಂಗಿಲ್ಲ ಊರಲ್ಲಿ ಅಪ್ಪ.
ಅಬ್ಬಾ, ಏನೈತಿಲಿ ಅಂತ ಕೆಲ್ಸ? ನಮಗೆ ಹೇಳಾರ ಕೆಲ್ಸ.
ಏಯ್, ನಾಳೆ 0ದಿಂದ 5 ವರ್ಷ ಒಳಗಿನ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹಾಕ್ತಾರಂತ. ಅದಕ್ಕ ನಾನು ನಮ್ಮ ಮನೆ ಮಕ್ಕಳನ್ನ ಮತ್ತೆ ನಮ್ಮ ಓಣೆಗಿರೋ ಮಕ್ಕಳನ್ನ ಕರ್ಕೊಂಡೋಗಿ ಪೋಲಿಯೋ ಹಾಕ್ಸ್ಕೊಂಡ್ ಬರ್ತೀನಿ. ಅದಕ್ಕ ನಾನು ನಾಳೆ ಬರಲ್ಲ ಅಂತ ಹೇಳಿದ್ದೆ.
ಲೇಯ್, ಊರಾಗ ಸಣ್ಣ ಹುಡ್ರಿಗೆ ಪೋಲಿಯೋ ಅದು ಇದು ಅಂತ ಹಾಕ್ಸಿ ಏನನ ಮಾಡಿಟ್ಟಿ. ಅದ್ರ ಬೇರೆ ಮಂದಿ ಮಕ್ಳಂತಿ, ನಿಮ್ಮನೆ ಮಕ್ಳೆಲ್ಲ ಏನಲ್ಲ. ಸುಮ್ನೆ ಎದಕ್ ಬೇಕಂದ ಅದೋಟ್ ನಿನಗೆ?
ಏಯ್, ಏನಾಗಲ್ಲ, ಸುಮ್ನೆ ಇರಲಿ ಅಪ್ಪ. ಮತ್ತೆ ಪೋಲಿಯೋ ಹಾಕ್ಸ್ಲೇಬೇಕು ಹುಡ್ರಿಗೆ.
ಏನನ ಮಾಡಿಟ್ಟಿಲಿ ಪೋಲಿಯೋ ಗೀಲಿಯೋ ಅದು ಇದು ಅಂತ ಹಾಕ್ಸಿ ಬೇಸಿರೋ ಹುಡ್ರಿಗೆ.
ಏ, ಏನಾಗಲ್ಲ, ಸುಮ್ನೆ ಇರಲಿ ಅಪ್ಪ.
ಏ, ಏನಾಗಲ್ಲ? ಅವು ಸಣ್ಣ ಮಕ್ಳಿಗೆ ಕರ್ಕೊಂಡೋಗಿ ಪೋಲಿಯೋ ಗೀಲಿಯೋ ಹಾಕ್ಸಿ ಏನನ್ ಮಾಡಿಟ್ಟಿ. ಮೊದ್ಲ ಅದು ಹಾಕ್ಸಿದ್ರೆ ಆರಾಮ್ ಇಲ್ದಂಗ ಆಗದ, ಏನ್ ಆಗದಾಗತ್ತಂತ. ಅದ್ರ ಬೇರೆ ಮಂದಿ ಮಕ್ಳಂತಿ. ಸುಮ್ನೆ ಅದಕ್ ಬೇಕಂದ್ ನಿನಗೆ? ಸುಮ್ನೆ ಬ್ಯಾಡ ಅವೆಲ್ಲ ಬಿಟ್ಟು ಸುಮ್ನೆ ನಾಳೆ ಪಾರ್ಟಿ ಮಾಡಕನ ಹೋಗ್ ಬಾ.
ಏಯ್, ನಾ ಮಾಡೋದ್ ಇದ ತಪ್ಪಲ್ಲಿ ಅಪ್ಪ. ಸಣ್ಣ ಸಣ್ಣ ಮಕ್ಕಳಿಗೆ ಪೋಲಿಯೋ ಹಾಕ್ಸಿದ್ರ ಅದಾತವ ಇದಾತವ, ಆರಾಮ್ ಇಲ್ದಂಗ ಆತವ, ಜ್ವರ ಬರ್ತಾವ ಅಂತ ಹಿಂಗ ಭಯ ಪಟ್ಕೊಂಡು ಊರಾಗಿನವ್ರು ಎಲ್ಲಾರು ಸಣ್ಣ ಸಣ್ಣ ಮಕ್ಕಳಿಗೆ ಪೋಲಿಯೋ ಹಾಕ್ಸೋದ್ ಬಿಡಕತ್ತಾರಲ್ಲಿ. ನಿನ್ಗೇನ್ ಗೊತ್ತೈತಿ?
ಏ, ಅವಿವು ತಲೆ ತಿನ್ಬಿಡ. ಇದೆ ಮಂದಿ ಮಕ್ಳು ತಗೊಂಡ್ ನೀನೇನ್ ಮಾಡ್ತಿ? ನಾಳೆ ಬರ್ತೀಯಾ ಇಲ್ಲ ಪಾರ್ಟಿಗೆ?
ಏಯ್, ಇಲ್ಲಿ ಕೇಳ್ರಲ್ಲಿ, ಈಗ ಪೋಲಿಯೋ ಅನ್ನೋದು ಚಿಕ್ಕ ಮಕ್ಕಳಲ್ಲಿ ಕಂಡು ಬರೋ ಒಂದು ದೊಡ್ಡ ರೋಗ. ಅದೇನ ನಾವ್ ಒಂದ್ಸಲ ಮಕ್ಕಳಿಗೆ ಬಂದ್ರ ಜೀವನ ಪೂರ್ತಿ ದೈಹಿಕವಾಗಿ ಅಂಗವಿಕಲ ಆತವ. ಈ ರೋಗ ಒಂದ್ ಮಕ್ಕಳಿಗೆ ಬಂದ್ರ ಇನ್ನೊಂದ್ ಮಕ್ಕಳಿಗೆ ಹರಡಿಕೆ ಅಂತ ಹೋಗುತ್ತೆ. ಇದೊಂದು ಸಾಂಕ್ರಾಮಿಕ ರೋಗ. ಈ ರೋಗ ಎದಕ್ ಬರ್ತಪ್ಪ ಅಂತಂದ್ರ, ಸಣ್ಣ ಸಣ್ಣ ಮಕ್ಕಳು ಯಾವಾಗ ಕಲುಷಿತ ನೀರು, ಕಲುಷಿತ ಆಹಾರ ಸೇವನೆ ಮಾಡ್ತಾವ ನೋಡು, ಅವಾಗ ಸಣ್ಣ ಮಕ್ಕಳು ಹೊಟ್ಯಾಗ ಕರುಳ್ನ್ಯಾಗ ಒಂದು ಪೋಲಿಯೋ ವೈರಸ್ ಹುಟ್ಟತೈತೆ. ಅದು ನರಗಳ ಮೂಲಕ ಮೆದುಳಿಗೆ ಹೋಗಿ ಪಾರ್ಶಿ ಹೊಡೆಯಂತ ಚಾನ್ಸ್ ಇರುತ್ತ.
ಏ, ನೀ ಹೇಳದ್ ನಿಜ ಏನ್ ಲೇ ಅಪ್ಪ?
ಏ, ನಿಜ ಲೇ ಅಪ್ಪ. ಈ ರೋಗ ಏನಾರ ಒಂದ್ 200 ಮಕ್ಳಿಗೆ ಬಂದ್ರ ಅದ್ರಾಗ ಯಾವ್ದಾನ ಒಂದ್ ಮಕ್ಳಿಗೆ ಯಾವ್ದಾನ ಒಂದ್ ಭಾಗದಾಗ ಲಕ್ವ ಹೊಡಿತೆ.
ಪೋಲಿಯೋ ಹಾಸ್ಲಿಗ್ರ ಹಿಂಗಾಗುತ್ತನಲೆ?
ಹೂನಲೇ ಅಪ್ಪ, ಈ ರೋಗ ಮೇನ್ 5 ವರ್ಷದ ಒಳಗಿನ ಮಕ್ಕಳಿಗೆ ಹೆಚ್ಚಾಗಿ ಕಂಡು ಬರುತ್ತ. ಅದಕ್ಕ ಈ ರೋಗ ಯಾವ್ದೇ ಮಕ್ಕಳಿಗೆ ಬರಬಾರ್ದಂದ್ರ ಎರಡ್ ಹಂತದಾಗ ಲಸಿಕೆ ಹಾಕಿಸ್ತಾರ. ಈ ರೋಗದಿಂದ ಏನಾರ ಒಂದ್ಸಲ ಮಕ್ಕಳಿಗೆ ಅಂಗವಿಕಲತೆ ಆದ್ರ ಅದು ಜೀವನ ಪೂರ್ತಿ ಸರಿ ಮಾಡಕ್ ಸಾಧ್ಯನೇ ಇಲ್ಲ. ಅದಕ್ಕ ನಮ್ಮ ಊರಿನ 5 ವರ್ಷದ ಒಳಗಿನ ಮಕ್ಕಳೆಲ್ಲ ಈ ರೋಗದಿಂದ ಮುಕ್ತರಾಗ್ಬೇಕಂದ್ರ ನಾವೇ ನಮ್ಮ ಮನೆಯಲ್ಲಿರೋ ಮಕ್ಕಳನ್ನ ಕರ್ಕೊಂಡೋಗಿ ಪೋಲಿಯೋ ಹಾಕಿಸ್ಬೇಕು.
ಅಲ್ಲ, ನೀನ್ ಹೇಳೋದೇನ್ ಕರೆಕ್ಟ್ ಐತಿ ಬಿಡು. ಗೌರ್ಮೆಂಟ್ ಅವ್ರ ಇದಕ್ಕಂತನ ಆಶಾ ಕಾರ್ಯಕರ್ತರು ಮತ್ತೆ ಅಂಗನವಾಡಿ ಕಾರ್ಯಕರ್ತನ ಇಂಥವ್ರನ್ನ ಬಿಟ್ಟಿರ್ತಾರಲ್ಲ, ಅವ್ರು ಮಾಡ್ತಾರ ಬಿಡು. ನೀನ್ ಯಾಕೆ ತಲೆ ಕೆಡ್ಸ್ಕೊಂಡಿದ್ದೀನಿ?
ಲೇ, ಇಲ್ಲಿ ಕೇಳ, ಆ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಎಷ್ಟೋ ದೂರದಿಂದ ನಮ್ಮೂರಿಗೆ ನಮ್ಮ ಮಕ್ಕಳಿಗೆ ಪೋಲಿಯೋ ರೋಗ ಬರಬಾರ್ದಂತ ಅಷ್ಟು ದೂರದಿಂದ ಬಂದಿರ್ತಾರ. ಆದ್ರ ನಮ್ಮೂರಿನ ಜನ, ನಮ್ಮೂರಿನ ಹೆಣ್ಮಕ್ಳು ಅವಾಗ ನೀನ್ ಹೇಳ್ದಲ್ಲ ಪೋಲಿಯೋ ಲಸಿಕೆ ಹಾಕ್ಸಿದ್ರ ಜ್ವರ ಬರ್ತಾವ, ಹಂಗಾತಾವ ಹಿಂಗಾತಾವ ಅಂತ, ಅದ್ರಂಗ ಆ ಕಾರಣಕ್ಕೆ ಹೆದರ್ಕೊಂಡು ಪೋಲಿಯೋ ಲಸಿಕೆ ಹಾಕ್ಸ್ತಿಲ್ಲ. ಅದಕ್ಕ ನಾವು ಆ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರ ಜೊತೆಗೆ ನಾವು ಕೈ ಜೋಡಿಸಿ ಪೋಲಿಯೋ ಲಸಿಕೆ ಹಾಕ್ಸೋದ್ರಿಂದ ನಮ್ಮ ಮಕ್ಕಳಿಗೆ ಏನಾಗಲ್ಲ, ಪೋಲಿಯೋ ರೋಗದಿಂದ ಮುಕ್ತರಾಗ್ತಾರಂತ ಹೇಳಿ ನಾವೇ ನಮ್ಮ ನಮ್ಮ ಮನೇಲಿರೋ ಮಕ್ಕಳನ್ನ ಕರ್ಕೊಂಡೋಗಿ ಪೋಲಿಯೋ ಹಾಕ್ಸ್ಬೇಕು. ಅದಕ್ಕ ನಾಳೆ ಒಂದಿನ ದುಡ್ಡು ಖರ್ಚು ಮಾಡಿ ಎಣ್ಣೆ ಪಾರ್ಟಿ ಮಾಡೋ ಬದಲು ನಾಳೆ ನಮ್ಮ ಬೆಳಗುರ್ಕಿಯಲ್ಲಿರೋ ಎಲ್ಲ 5 ವರ್ಷದ ಒಳಗಿನ ಮಕ್ಕಳಿಗೆ ಪೋಲಿಯೋ ರೋಗದಿಂದ ಮುಕ್ತರಾಗ್ಸೋಣ.
ಹೌದು ಬಿಡು, ನೀನ್ ಹೇಳ್ದಂಗ ಮಾಡೋಣ. ಪೋಲಿಯೋ ಲಸಿಕೆ ಎಲ್ಲಿ ಹಾಕ್ತಾರ ಗೊತ್ತೈತಾ?
ಏ, ನಾವೇನು ಅವ್ರ ಹತ್ರ ಹೋಗ್ಬೇಕಾಗಿಲ್ಲ, ಅವರೇ ನಮ್ಮೂರ್ ಬೆಳಗುರ್ಕಿ ಶಾಲೆಗೆ ಬಂದು ಅವರೇ ಪೋಲಿಯೋ ಲಸಿಕೆ ಹಾಕ್ತಾರ. ಅದಕ್ಕೆ ನಾವು ಎಲ್ಲರೂ ನಾಳೆ ಹೋಗಿ ನಮ್ಮ ಮಕ್ಕಳನ್ನ ಕರ್ಕೊಂಡು ಹೋಗಿ ಪೋಲಿಯೋ ಲಸಿಕೆ ಹಾಕ್ಸೋಣ, ಓಕೆನಾ?
ಓಕೆ ದೋಸ್ತ, ನಾಳೆ ಹಾಕ್ಸಂತ.
ಏ ಹೌದು, ನಾಳೆ ಒಂದಿನ ರೊಕ್ಕ ಖರ್ಚು ಮಾಡ್ದ ಬಿಟ್ಟು ನಮ್ಮ ಊರಿನ ಮಕ್ಳಿಗೆ ಪೋಲಿಯೋ ಹಾಕ್ಸಿ ಪೋಲಿಯೋ ಮುಕ್ತ ಮಾಡಂ ಬರ್ರಿ.
ಇದೇ ಡಿಸೆಂಬರ್ 21 ಭಾನುವಾರದಂದು ನಿಮ್ಮ ಮನೆಯ 0ದಿಂದ 5 ವರ್ಷದೊಳಗಿನ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿಸಿ, ಪೋಲಿಯೋ ರೋಗದಿಂದ ಮುಕ್ತರಾಗಿಸಿ.